ಚಿತ್ರದುರ್ಗದ ಕುಂಬಾರ ಬೀದಿಯ ಬಿ ಅಂಗನವಾಡಿ ಕೇಂದ್ರದಲ್ಲಿಂದು ವಿಶೇಷವಾಗಿ ಸ್ವಾತಂತ್ರ್ಯ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕಿಯಾದ ಎಚ್ಎಸ್ ಮಂಜುಳಾ, ಹಿರಿಯ ಪ್ರಾಥಮಿಕ ಆರೋಗ್ಯ ರಕ್ಷಣಾಧಿಕಾರಿಗಳಾದ ವನಜಾಕ್ಷಮ್ಮ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಗೋಪಾಲಕೃಷ್ಣ, ಸಲಹಾ ಸಮಿತಿ ಅಧ್ಯಕ್ಷ ಜಿಎಚ್ ಲತಾ ಅವರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಾದ ಎಚ್ಎಸ್ ಮಮತಾ, ಅಂಗನವಾಡಿ ಸಹಾಯಕಿಯರಾದ ಜಿ ಗೌರಮ್ಮ ಮತ್ತು ಪುಟಾಣಿ ಮಕ್ಕಳು ಹಾಗೂ ಪೋಷಕರು ಆಗಮಿಸಿದ್ದರು. ಇನ್ನು 78ನೇ ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ಪುಟಾಣಿ ಮಕ್ಕಳು ವೀರ ಯೋಧರು, ಒನಕೆ ಓಬವ್ವ, ರೈತರು ಸೇರಿದಂತೆ ವಿವಿಧ ಬಗೆಯ ವಿಶೇಷ ಉಡುಗೆ ತೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಇನ್ನು ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲಾಯಿತು. ಈ ವೇಳೆ ಮಹಿಳಾ ಮೇಲ್ವಿಚಾರಕಿಯಾದ ಎಚ್ಎಸ್ ಮಂಜುಳಾ ಅವರು ಮಾತನಾಡಿದ್ದು, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಶುಭಾಶಯ ಕೋರಿದ್ದು, ಮಕ್ಕಳ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದು, ಅಂಗನವಾಡಿ ಕೇಂದ್ರದ ಸಿಬ್ಬಂದಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳು ಹಾಗೂ ಮಕ್ಕಳ ಪೋಷಕರು ಕೂಡ ಹಾಜರಿದ್ದರು.
ಮಮತಾ.
ಮಮತಾ
ಅಲ್ಲ, ಅಲ್ಲಿ ಊರ್ ಬಿಟ್ಟು ಹೊರಗ ಎಲ್ಲಿ ಜಾಗ?
ಇದು ತಾಂಡಿದೀವಿ ಅಂದ್ರು ಮ್ಯಾಮ್.
ನಿಮಗೇನು ಗೊತ್ತಿಲ್ಲ?
ನಮಸ್ತೆ ಮಾಡ್ಬೇಕು, ನಮಸ್ತೆ ಮಾಡು.
ಅದೇ 1 ಗಂಟೆ ಹೋಗೋಣ ಅಂದ್ರು ಮೇಡಮ್.
ಕೈ ಮುಗಿ ನೋಡು, ಅಣ್ಣರೆಲ್ಲ ಕೈ ಮುಗ್ದಾರೆ, ನೀನು ಕೈ ಮುಗಿ ನೋಡಿ ಮನುಷ್ಯ.
ಯೋಧ ಯಾವ ಡ್ರೆಸ್ಸು? ಯೋಧ. ನೀನ್ ಯಾವ ಡ್ರೆಸ್ ಅಮ್ಮ? Police dress. ನೀನ್ ಯಾವ ಡ್ರೆಸ್ ಅಪ್ಪ? ಮದಕರಿ ನಾಯಕ ಹೇಳು. ನೀನ್ ಯಾವ ಡ್ರೆಸ್ ಹಾಕ್ಯ ಮಹೇಶು? ಭಾರತಾಂಬೆ. ನೀನ್ ಯಾವ ಡ್ರೆಸ್ ಹಾಕ್ಯ ಮನ್ವಿತಾ? ಒನಕೆ ಓಬವ್ವ. ನೀನ್ ಯಾವ ಡ್ರೆಸ್ ಹಾಕ್ಯ? ಬೋಲು. ಪಂಜಾಬಿ.
ಪಂಜಾಬಿ.
ಚಿನ್ಮಯ್, ನೀನ್ ಯಾವ ಡ್ರೆಸ್ ಹಾಕ್ಯಾ ಹೇಳಮ್ಮ. ಆ?
ಹೇಳು. ರೊಟ್ಟಿ ಬುತ್ತಿ ಏನು?
ರೊಟ್ಟಿ ಬುತ್ತಿ ಹೇಳು. ಹಳ್ಳಿ ಡ್ರೆಸ್ ಹೇಳು.
ಹೇಳು.
ನೀನ್ ಯಾವ ಡ್ರೆಸ್ ಹಾಕ್ಯಪ್ಪ? ರೈತ.
ನೇಗಿಲ ಹೊತ್ತ ರೈತ.
ನೇಗಿಲ ಹೊತ್ತ ರೈತ ಹೇಳು.
ನೀನ್ ಹೇಳು.
ನೇಗಿಲ ಹೊತ್ತ ರೈತ. ಗುಡ್. ನೀನ್ ಡ್ರೆಸ್ ಹಾಕ್ಯಪ್ಪ?
ಬೇಗ.
ಯೋಧ. Military man.
ಇದ್ದಾಳೆ, ಇದ್ದಾಳೆ.
ಬಾ ಲತಕ್ಕ.
ನಾನು ಭಾರತಾಂಬೆ ಹೇಳು.
ನೀನ್ ಬಾ.
ಮುಂದೆ ಬಾ, ಮುಂದೆ ಬಾ. ಅಲ್ಲೇ ನಿಚ್ಚ, ಅಲ್ಲೇ ನಿಚ್ಚ, ಅಲ್ಲೇ ನಿಚ್ಚ.
ನೀನ್. ಹಾ, ಹೇಳು.
ಮದಕರಿ.
ಹೇಳಪ್ಪ,
ಪಾಪ ಅವನಿಗೆ ಅದು ತಲೆನೇ ಇದಾಗ್ಬಿಡುತ್ತೆ.
ಯೋಧ.
ವಜೆ ಇದೆ.
ಚೆನ್ನಾಗಿ ಮಾಡಿದ್ದಾರೆ.
ಹೇಳು. ಮುಂದಕ್ಕೆ ಬಂದು ನಾನು ಮದಕರಿ, ವೀರ ಮದಕರಿ ಅಂತ ಹೇಳು. ಬಾ, ಮುಂದಕ್ಕೆ ಬಾ, ಹೇಳು.
ಹೇಳು.
ಹೇಳು ವೀರ.
ಹ್ಞೂ.
ವೆರಿ ಗುಡ್, ನಡಿ.
ಹಾಂ, ನೀನು ಬಾ ಮನ್ವಿತಾ,
ಮನ್ವಿತಾ, ಹೋಗು ಹೇಳು.
ಹೇಳು.
ಹೇಳು ನೀನು.
ನಾನು ಒನಕೆ ಓಬವ್ವ.
ಇಲ್ಲಿ ಇಲ್ಲಿ ಅಲ್ಲಿ ನೋಡ್ದೆ
ನಾನು ಒನಕೆ ಓಬವ್ವ. ಅಲ್ಲಿ ನೋಡು,
ಅಲ್ಲಿ ನೋಡು.
ನೋಡ್ರಿ.
ನಾನು ಒನಕೆ ಓಬವ್ವ.
ಉದ್ದಕ್ ನಿಲ್ಸು, ಇಲ್ಲೇ ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು.
ನಾನು ಯೋಧ ಅಂತ ಜೋರಾಗಿ ಹೇಳಿ. ಜೋರಾಗಿ ಹೇಳಿ ಇಲ್ಲಿ.
ಹಾ, ಅವ್ರವ್ರು ಹೇಳಿ.
ಜೋರಾಗಿ ಹೇಳು.
ಹಾಂ, ಹೇಳು.
ಹೇಳು.
ಯೋಧ.
ವೆರಿ ಗುಡ್.
ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ.
ಹಾಂ, ನೀನು ಯಾವ ಡ್ರೆಸ್ಸು ಹೇಳು.
ಪಂಜಾಬಿ. ಪಂಜ ಅಲ್ಲ, ಪಂಜಾಬ್.
ಪಂಜಾಬಿ. ಹಾಂ, ನೀನು ಹೇಳಪ್ಪ ವಿವೇಕ್, ಜೋರಾಗಿ ಹೇಳ್ಬೇಕು.
ಮರ್ತೋಯ್ತು ಅವಳಿಗೆ. Police
Police dress.
Police officer ಅಂತ ಹೇಳು.
ಹಾಂ, ನೀನು ಮಹಿ?
ಯೋಧ.
ಯೋಧ. ನಾನು ಯೋಧ.
ಅವನ್ಕ
ಬಾ, ನೀನು ಬಾ ಚಿನ್ಮಯ್.
ಪುಟಾಣಿ ಪುಟಾಣಿದು.
ಹ್ಞೂ,
ನೋಡು, ಎಷ್ಟ್ ಚೆನ್ನಾಗೈತೆ.
ಸೀರೆ ನೋಡಮ್ಮ.
ಹೇಳಮ್ಮ,
ನಾನೇ ಹಳ್ಳಿ.
ಹೇಳು. ನಾನು ಹಳ್ಳಿ ರೈತ
ರೈತ ಮಹಿಳೆ.
ರೈತ ಮಹಿಳೆ.
ಮಹಿಳೆಯನ್ನು, ರೈತ ಮಹಿಳೆಯನ್ನು, ರೈತ ರೈತ ಮಹಿಳೆ.
ನಾವು
ಸಣ್ಣದಿದೆ
ಬಾರಪ್ಪ ನೀನು.
ಏ, ಇದೇ ಮಸ್ತಾಗೈತೆ ಇದು.
ಇದು ಮಸ್ತ್ ಐತ್ ಬಿಡಿ ಇದು.
ನೇಗಿಲು ಹೋಗ್ತಾರ ಐತೆ.
ಏ ಸೂಪರ್.
ರೈತ.
ಆ ಕಡೆ, ಆ ಕಡೆ ತಿರ್ಗ್ಸು.
ಈ ಕಡೆ ತಿರುಗಿ ಹೇಳು, ಹೇಳು.
ಸ್ವಲ್ಪ ಅಲ್ಲಿ ತೆಗ್ಸಮ್ಮ ಅವ್ರನ್ನ.
ಹಾಂ ಹಾಂ ಹಾಂ, ಹೇಳು.
ಹಂಗೆ.
ಹಾಂ, ನೀನು ನೇಗಿಲ ಹೊತ್ತ ರೈತ, ನೇಗಿಲ ಹೊತ್ತ ರೈತ.
ನೇಗಿಲ ಹೊತ್ತ ರೈತ.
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 ಮನ್ಯಾಗ ಬಾಯ ಬಾಯ ಇರ್ತವೆ.
ಹ್ಮ್.
ಇಲ್ಲಿ
ಅಯ್ಯ, ಅವಳ್ದು ಒಂದ್ ಹೇಳ್ಸು
ಮಾತಾಡ್ತವೆ, ನಾವ್
ಹಾಂ,
ಏನಾರ.
ಹೇಳ್ಕೊಟ್ರೆ ಮಾತಾಡಕ್ ಬರಲ್ಲ.
ನೀನೊಮ್ಮೆ ನೀನು ಹೇಳಮ್ಮ.
ಫ್ಯಾನ್ಸಿ ಡ್ರೆಸ್ ಅಂತ ಹೇಳ್ತೀವಿ.
ಫ್ಯಾನ್ಸಿ ಡ್ರೆಸ್.
ಫ್ಯಾನ್ಸಿ ಡ್ರೆಸ್ಸನ್ನು.
ಬಂದ್ರ ಎಲ್ಲರೂ ಬಂದ್ರ ನಿನ್ನ ಅಂಗನವಾಡಿ ಮಕ್ಳೆಲ್ಲನಾ?
ಹಾಂ, ಇನ್ನೂ ಎಲ್ಲ ಬಂದಿಲ್ಲ.
ಅಲ್ಲ ಮಟ್ಟೆ ಅಲ್ಲ, ಈಗ ಇರೋರು ಅದು ಬರುತ್ತೆ.
ಹಾಂ ಹಾಂ ಮೇಡಮ್.